ಕೆಜಿ ಬೆಳ್ಳಿ ಕದ್ದ ಖತರ್ನಾಕ್ ಒಂದೇ ಗಂಟೆಯಲ್ಲಿ ಲಾಕ್ ಆಗಿದ್ದಾನೆ. ಹಲಸೂರು ಗೇಟ್ ಪೊಲೀಸರಿಂದ ಮಿಂಚಿನ ಕಾರ್ಯಾಚರಣೆಯನ್ನು ನಡೆಸಲಾಗಿದೆ. ಇಪ್ಪತ್ಮೂರು ಕೆಜಿ ಕದ್ದಿದ್ದ Ayaji Chowdhari ಎಂಬಾತನನ್ನ ಅರೆಸ್ಟ್ ಮಾಡಿದ್ದಾರೆ. ಬೆಳ್ಳಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸಿಬ್ಬಂದಿ ಬಳಿಯಿಂದ ಕಳ್ಳತನವನ್ನ ಮಾಡಿದ್ದ. ನವೆಂಬರ್ ಇಪ್ಪತ್ತ್ ಮೂರರಂದು ಸಂಜೆ ಏಳು ಗಂಟೆ ಸುಮಾರಿಗೆ ನಡೆದಿದ್ದಂತಹ ಈ ಒಂದು ಕಳ್ಳತನ. ಹೆಲ್ಮೆಟ್ ತೆಗೆದು ಡಿಕ್ಕಿಯಲ್ಲಿ ಇಡುವಾಗ ಬೆಳ್ಳಿಯನ್ನ ಕದ್ದಿದ್ದಂತಹ ಖದೀಮ ಮೂವತ್ತಾರು ಲಕ್ಷ ರೂಪಾಯಿ ಮೌಲ್ಯದ ಇಪ್ಪತ್ಮೂರು ಕೆಜಿ ಬೆಳ್ಳಿ ಕದ್ದು ಎಸ್ಕೇಪ್ ಆಗಿದ್ದ. ಆರೋಪಿ ಆಯಾಜಿ ಚೌಧರಿ ಮೇಲಿದೆ ಐವತ್ತಕ್ಕೂ ಹೆಚ್ಚು ಕೇಸ್ಗಳು. ನೋಡಿ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐವತ್ತಕ್ಕೂ ಹೆಚ್ಚು ಕೇಸ್ಗಳು ಈ ಆಯಾಜಿ ಚೌಧರಿ ವಿರುದ್ಧ ದಾಖಲಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಈಗ ಚಿನ್ನಕ್ಕೆ ಎಷ್ಟು ಬೆಲೆ ಇದೆಯೋ ಅಷ್ಟೇ ಬೆಲೆ ಬೆಳ್ಳಿಗೂ ಕೂಡ ಇದೆ. ಬೆಳ್ಳಿಯೂ ಕೂಡ ಇದೀಗ ಸಾಕಷ್ಟು ಡಿಮ್ಯಾಂಡ್ ಅನ್ನ ಪಡೆದುಕೊಳ್ತಾ ಇದೆ. ಬೆಳ್ಳಿಗೂ ಕೂಡ ಇ ಎಂ ಐ ಆಪ್ಷನ್ಸ್ ಅನ್ನ ಕೊಡ್ತಾ ಇದ್ದಾರೆ ಈಗ. ಸೊ ಹಾಗಾಗಿ ಚಿನ್ನದಷ್ಟೇ ಬೆಳ್ಳಿ ಬೆಲೆ ಏರಿಕೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಬೆಳ್ಳಿಯನ್ನ ಕದ್ದಿದ್ದಾನೆ ಖತರ್ನಾಕ್. ಸೊ ಕದ್ದ ಒಂದೇ ಒಂದು ಗಂಟೆಯಲ್ಲಿಯೇ ಲಾಕ್ ಆಗಿದ್ದಾನೆ. ಅದು ಬರೋಬ್ಬರಿ ಇಪ್ಪತ್ಮೂರು ಕೆಜಿ. ಸೊ Halasuru Gate ಪೊಲೀಸರು ಮಿಂಚಿನ ಕಾರ್ಯಾಚರಣೆಯನ್ನ ನಡೆಸಿ ಕದ್ದ ಕಳ್ಳನನ್ನ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಪ್ಪತ್ಮೂರು ಕೆಜಿ ಕದ್ದಿದಂತಹ ಅಯಾಜಿ ಚೌಧರಿ ಈತನೇ ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈತನೇ ಕದ್ದಿರುವಂತಹ ಕಳ್ಳ ಅಯಾಜಿ ಚೌಧರಿ ಅಂತ ಹೇಳಿ. ಖತರ್ನಾಕ್ ಕಳ್ಳನನ್ನ ಹಿಡಿಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಇಪ್ಪತ್ತ ಮೂರು ಕೆಜಿ ಬೆಳ್ಳಿಯನ್ನ ಒಂದು ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಿ. ಮತ್ತೆ ಕದ್ದ ಈ ಒಂದು ಬೆಳ್ಳಿಯನ್ನ ಎತ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯವನ್ನ ಒಂದು ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಿ. ಮತ್ತೊಂದು ವಿಂಡೋದಲ್ಲಿ ಈ ಕಳ್ಳನನ್ನ ನೋಡ್ತಾ ಇದ್ದೀರಿ. ಇದು ಬರೋಬ್ಬರಿ ಐವತ್ತು ಕೇಸ್ನಲ್ಲಿ ಬೇಕಾಗಿದ್ದಂತಹ ಕಳ್ಳ ಈತ. ಈತನನ್ನ ಸದ್ಯಕ್ಕೆ ಸೆರೆ ಹಿಡಿಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಕದ್ದ ಈ ಇಪ್ಪತ್ಮೂರು ಕೆಜಿ ಬೆಳ್ಳಿಯನ್ನು ಕೂಡ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ.